ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟಿದ್ದಾನೆಂಬುದಾಗಿ ತನ್ನ ಸುಚಿತ್ತವನ್ನು ನಿಮಗೆ ಕೊಟ್ಟು ತನ್ನ ಕೃಪಾತಿಶಯದಿಂದ ತನ್ನ ವಾಕ್ಯಾನುಸಾರವಾಗಿ ತನ್ನ ಆತ್ಮನಲ್ಲಿ ನಿಮ್ಮನ್ನ ಸುಭದ್ರವಾಗಿಟ್ಟು ನಡೆಸ್ತಾನೆಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವಿತಕ್ಕೆ, ನಮಗೆ ಮಾತ್ರವಲ್ಲ ಇಡೀ ಸೃಷ್ಟಿಗೆ ದೈನಂದಿಕವಾದಂಥ ಅಥವಾ ದಿನನಿತ್ಯದ ಅಗತ್ಯತೆಗಳು ಸಾಕಷ್ಟಿದ್ದಾವೆ. ಅಂದ್ರೆ ನಮ್ಮ ಪ್ರತಿಯೊಂದು ಸೃಷ್ಟಿಯಲ್ಲಿ ನಾವು ನೋಡುವಾಗ, ನಮ್ಮ ಪ್ರತಿಯೊಂದು ಜೀವನದಲ್ಲಿ ನೋಡುವಾಗ, ನಮ್ಮ ಕುಟುಂಬದಲ್ಲಿ, ನಮ್ಮ ಕೆಲಸದಲ್ಲಿ, ನಮ್ಮ ಪ್ರತಿ ಕ್ಷೇತ್ರದಲ್ಲಿ ನಮ್ಮದೇ ಆದಂಥ ಅಗತ್ಯತೆಗಳು, ಅವಶ್ಯಕತೆಗಳು ನಮಗಿರ್ತವೆ. ಹಾಗಾದ್ರೆ ಒಂದ್ ನಿಮಿಷ ನೀವು ಆಲೋಚನೆ ಮಾಡ್ಕೊಳ್ಳಿ, ಈಗ ನಮಗೆ ಬೇಕಾದಂಥ ಅವಶ್ಯಕತೆ, ನಮಗೆ ಬೇಕಾದಂಥ ಅಗತ್ಯತೆಗಳು ಎಲ್ಲಿ ಸಿಗ್ತಾವಂತೇಳಿ ನೀನು ಯೋಚಿಸ್ತಿ? ನಮಗೆ ಬೇಕಾದವುಗಳೆಲ್ಲ ಎಲ್ಲಿ ಸಿಗ್ತಾವಂತೇಳಿ ನೀನು ಯೋಚಿಸ್ತಾ ಇದೀಯ? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ದೇವರು ಲೋಕವನ್ನು ಸೃಷ್ಟಿ ಮಾಡಿದ್ದಾನೆ, ದೇವರು ಲೋಕವನ್ನ ನಾಶಗೊಳಿಸುವವನಾಗಿದ್ದಾನೆ. ದೇವರು ಬರೇ ಲೋಕವನ್ನು ಸೃಷ್ಟಿಸಿ ಲೋಕವನ್ನು ನಾಶಗೊಳಿಸೋದು ಮಾತ್ರವಲ್ಲ, ಇಂದಿರುವಂತ ಪ್ರತಿ ಸೃಷ್ಟಿಯ ಅವಶ್ಯಕತೆಗಳನ್ನು ತೀರಿಸಲಿಕ್ಕೆ ಸಾಮರ್ಥ್ಯವುಳ್ಳಂತ ಒಬ್ಬ ವ್ಯಕ್ತಿ ಆತನಾಗಿದ್ದಾನೆ. ಆತನ ಯಾರಪ್ಪ ಅಂದ್ರೆ ಸರ್ವ ಶಕ್ತನಾದ ನೀನು ಮತ್ತು ನಾನು ನಂಬಿದ ದೇವರಾಗಿದ್ದಾನೆ. ಹೀಗಿರುವಾಗ ನೀವು ಆಲೋಚನೆ ಮಾಡ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಪಾಪ ಬಿಡುಗಡೆ ಎಲ್ಲಿದೆ? ದೇವರಲ್ಲಿದೆ. ನಮ್ಮ ರಕ್ಷಣೆ ಎಲ್ಲಿದೆ? ದೇವರಲ್ಲಿದೆ. ನಮ್ಮ ನೀತಿಯಲ್ಲಿದೆ? ದೇವರಲ್ಲಿದೆ. ನಮ್ಮ ನಂಬಿಕೆಯಲ್ಲಿದೆ? ದೇವರಲ್ಲಿದೆ. ನಮ್ಮ ಆತ್ಮಿಕತೆಯಲ್ಲಿದೆ? ದೇವರಲ್ಲಿದೆ. ನಮ್ಮ ಅಗತ್ಯತೆಗಳೆಲ್ಲಿದ್ದಾವೆ? ದೇವರ ಬಳಿಯಲ್ಲಿದ್ದಾವೆ. ನಮ್ಮ ಅವಶ್ಯಕತೆಗಳೆಲ್ಲಿದ್ದಾವೆ? ದೇವರ ಹತ್ರ ಇದ್ದಾವೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಂಡು, ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಸಮಾಧಾನ ಎಲ್ಲಿದೆ? ದೇವರ ಹತ್ರ ಇದೆ. ನಮ್ಮ ಬಲ ಎಲ್ಲಿದೆ? ದೇವರ ಹತ್ರ ಇದೆ. ನಮ್ಮ ಸ್ವಸ್ಥತೆ ಎಲ್ಲಿದೆ? ದೇವರ ಹತ್ರ ಇದೆ. ನಮ್ಮ ಆರೋಗ್ಯ ಎಲ್ಲಿದೆ? ದೇವರ ಹತ್ರ ಇದೆ. ನಮ್ಮ ಬಲ ಎಲ್ಲಿದೆ? ದೇವರ ಹತ್ರ ಇದೆ. ನಮ್ಮ ಆಶೀರ್ವಾದಗಳೆಲ್ಲಿದ್ದಾವೆ? ದೇವರ ಹತ್ರ ಇದ್ದಾವೆ. ಅಂದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರ ಸನ್ನಿಧಿ ಅನುಭವಿಸುವಿಕೆ ಎಲ್ಲಿದೆ? ದೇವರ ಹತ್ರ ಇದೆ. ದೇವರನ್ನ ಸ್ತುತಿಸುವಿಕೆ ಎಲ್ಲಿದೆ? ದೇವರ ಬಳಿಯಲ್ಲಿದೆ. ದೇವರ ನಡೆಸುವಿಕೆ ಎಲ್ಲಿದೆ? ದೇವರ ಬಳಿಯಲ್ಲಿದೆ. ನಮ್ಮ ನಡೆಸುವಿಕೆ ಎಲ್ಲಿದೆ? ದೇವರ ಬಳಿಯಲ್ಲಿದೆ. ನಮ್ಮ ಜ್ಞಾನ ಎಲ್ಲಿದೆ? ದೇವರ ಬಳಿಯಲ್ಲಿದೆ. ನಮ್ಮ ದೃಷ್ಟಿಕೋನ ಎಲ್ಲಿದೆ? ದೇವರ ಬಳಿಯಲ್ಲಿದೆ. ನಮ್ಮ ವಿಷನ್ ಎಲ್ಲಿದೆ? ದೇವರ ಬಳಿಯಲ್ಲಿದೆ. ಅಂದ್ರೆ ನಮ್ಮ ಅವಶ್ಯಕತೆಗಳು, ನಮ್ಮ ಆಶೀರ್ವಾದಗಳು ಸಮಸ್ತವೂ ಸಹ, ನಮಗೆ ಬೇಕಾದ ಎಲ್ಲವುಗಳು ಸಹ ದೇವರ ಬಳಿಯಲ್ಲಿ ಇದ್ದಾವೆ. ನಮ್ಮ ಅವಶ್ಯಕತೆಗಳು ಮಾತ್ರವಲ್ಲ, ಈ ಲೋಕದ ಪ್ರತಿ ಜೀವಿಯ ಅವಶ್ಯಕತೆ, ಪ್ರತಿ ಜೀವಿಯ ಅಗತ್ಯತೆಗಳು ಇರೋದು ಎಲ್ಲಿದ್ದಾವಪ್ಪ ಅಂದ್ರೆ ದೇವರ ಬಳಿಯಲ್ಲಿ. ನೀವು ಕೇಳ್ಬೋದು, ಪಾಸ್ಟರ್ ಅವರೇ, ನೀವು ಹೇಳ್ತಿರುವಂತ ಮಾತಿಗೆ ಆಧಾರ ಏನೆಂಬುದಾಗಿ. ನಾನು ಹೇಳ್ತಿರುವಂತ ಮಾತಿಗೆ ಆಧಾರ ದೇವರ ವಾಕ್ಯ, ದೇವರ ವಾಕ್ಯ ಆಧಾರದಿಂದ ದೇವರು ಕೊಡುವಂತ ಸಮಸ್ತ ವಿಷಯಗಳನ್ನ ನಾನು ನಿಮ್ಮದಲ್ಲಿ ಪ್ರಸ್ತಾಪಿಸ್ತಾ ಇದ್ದೇನೆ. ಹೀಗಿರುವಾಗ ದೇವರು ಎಲ್ಲವನ್ನೂ ಕೊಡುವವನಾಗಿರುವಾಗ ದೇವರ ಬಳಿಯಲ್ಲೇ ನಮ್ಮ ಅವಶ್ಯಕತೆ, ದೇವರ ಬಳಿಯಲ್ಲೇ ನಮ್ಮ ಅಗತ್ಯತೆಗಳು ಇರುವುದಾದ್ರೆ, ನಮ್ಮ ಸಮಸ್ತವು ದೇವರಲ್ಲಿಯೇ ಇರೋದಾದ್ರೆ, ನೀನು ಮತ್ತು ನಾನು ನಮಗೆ ಬೇಕಾದ ಅವಶ್ಯಕತೆಗಳನ್ನ ಅಗತ್ಯತೆಗಳನ್ನ ಎಲ್ಲಿ ಹುಡುಕ್ತಾ ಇದ್ದೇವೆ? ಎಲ್ಲಿ ಹುಡುಕ್ತಾ ಇದೆಯಾ ಪ್ರಿಯ ದೇವ ಮಗುವೆ? ಇವತ್ತು ಎಲ್ಲಿ ಹೋಗ್ತಾ ಇದ್ದೆ ನೀನು? ನಿನಗೆ ಬೇಕಾದ ಸಮಸ್ತವು ದೇವರ ಬಳಿಯಲ್ಲಿರುವಾಗ ದೇವರನ್ನ ಬಿಟ್ಟು ಎಲ್ಲಿ ಓಡ್ತಾ ಇದೆಯಾ? ಅಲ್ಲಿ ಹೋದ್ರೆ ಆಗ್ತದೆ, ಇಲ್ಲಿ ಹೋದ್ರೆ ಆಗ್ತದೆ, ಇವ್ರ ಹತ್ರ ಹೋದ್ರೆ ಆಗ್ತದೆ, ಅವ್ರು ಸಹಾಯ ಮಾಡ್ತಾರೆ, ಇವ್ರು ಸಹಾಯ ಮಾಡ್ತಾರೆ ಅಂತೇಳಿ ಅಂದ್ಕೊಳ್ತಾ ಇದೆಯಾ? ಇಲ್ಲ, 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 ಇಲ್ಲ. ನಿನ್ನ ಸಹಾಯ ಎಲ್ಲೋ ಇಲ್ಲ, ನಿನ್ನ ಸಹಾಯ ನಿನ್ನ ಬಳಿಯಲ್ಲೇ ಇದೆ. ನಿನ್ನ ಸಹಾಯ ಯಾರಲ್ಲೋ ಇಲ್ಲ, ನಿನ್ನ ಸಹಾಯ ನಿನ್ನಲ್ಲೇ ಇದೆ. ನಿನ್ನಲ್ಲಿರುವಂತ ಸಹಾಯ ಯಾರು ಗೊತ್ತಾ? ದೇವರಾಗಿದ್ದಾನೆ. ಪ್ರಿಯ ದೇವ ಮಗುವೆ, ನಿನಗೆ ಬೇಕಾದ ಸಮಸ್ತವನ್ನು ಮಾಡ್ಲಿಕ್ಕೆ ಸಾಮರ್ಥ್ಯವುಳ್ಳಂತ ದೇವರು ನಿನ್ನೊಳಗಿದ್ದಾನೆ. ನಿನಗೆ ಮಾಡುವಂತ ಎಲ್ಲಾ ಸಂಗತಿಗಳಿಂದ ತಾನು ಸರ್ವಶಕ್ತನೆಂಬುದಾಗಿ ತೋರಿಸಿಕೊಳ್ಳುವ ದೇವರ ಆತನಾಗಿದ್ದಾನೆ. ಹಾಗಿರುವಾಗ ನೀನು ಆತನ ಬಳಿಗೆ ಹೋಗೋದ್ಬಿಟ್ಟು ಎಲ್ಲಿ ಹೋಗ್ತಾ ಇದ್ದೀಯಾ? ನಮ್ಗೊಂದು ಸಮಸ್ಯೆ ಇದೆ, ನಾವು ದೇವರ ಬಳಿಯಲ್ಲಿ ಹೋದ್ರೆ ನಮ್ಗೇನು ಸಿಗಲ್ಲ, ಸಿಗೋದಾದ್ರೂ ತಡವಾಗಿ ಸಿಗ್ತದೆ, ಬೇಗನೆ ಕೊಡಲ್ಲ, ಅದು ಆಗ್ತದೋ ಆಗಲ್ಲ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳು, ಹೋರಾಟಗಳು, ಗೊಂದಲಗಳು, ಗಲಿಬಿಲಿಗಳು ನಮ್ಮೊಳಗಿರ್ತವೆ. ಹಾಗಾದ್ರೆ ಇದೇ ರೀತಿ ಗೊಂದಲ ಗಲಿಬಿಲಿಗಳು ನೀವು ಇನ್ನೊಬ್ಬರ ಹತ್ರ ಸಹಾಯ ಕೇಳೋಕ್ ಹೋದಾಗ ಆಗ್ತದ ನಮ್ಗೆ? ಇಲ್ಲ, ನಮ್ ಯಾರಿಗೂ ಆಗೋದಿಲ್ಲ. ನಮ್ಗೆ ಬರೀ ದೇವರ ಹತ್ರ ಹೋದಾಗ ಮಾತ್ರವೇ ಗೊಂದಲ ಗಲಿಬಿಲಿ ಆಗ್ತದೆ. ಯಾಕಂದ್ರೆ ಅಲ್ಲಿ ಸಮಸ್ತ ಸಹಾಯ ಇರೋದ್ರಿಂದ ಸೈತಾನಿಗೆ ಚೆನ್ನಾಗ್ ಗೊತ್ತು, ನಾವು ಅಲ್ಲಿ ಹೋದ್ರೆ ಆತನ ಸಹಾಯ ಪಡ್ಕೊಳ್ತೀವಿ ಅಂತ ಸೈತಾನ್ ಚೆನ್ನಾಗ್ ಗೊತ್ತು. ಅದಕ್ಕೆ ನಮ್ಮನ್ನ ದೇವರ ಬಳಿಗೆ ಹೋಗದ ಹಾಗೆ ಸೈತಾನ್ ತಡೆದಿಡಿದು ನಿಲ್ಲಿಸುವವನಾಗಿದ್ದಾನೆ. ಪ್ರಿಯ ದೇವ ಮಗುವೆ, ನಿನ್ನ ಸಹಾಯ ನಿನ್ನ ಬಳಿಲಿರುವಾಗ ನಿನ್ನ ಸಹಾಯಕ್ಕಾಗಿ ಎಲ್ಲಿ ಓಡ್ತೀಯ? ನಿನ್ನ ಸಹಾಯ ನಿನ್ನೊಳಗಿರುವಾಗ ನಿನ್ನ ಸಹಾಯಕ್ಕಾಗಿ ಎಲ್ಲಿ ಓಡ್ತಾ ಇದೀಯಾ? ನಿನ್ನ ನನ್ನ ಸಮಸ್ತವು ದೇವರಲ್ಲಿದೆ. ನೀನು ಮತ್ತು ನಾನು ಎಲ್ಲಿ ಹುಡ್ಕೊಂಡು ಓಡ್ತಾ ಇದ್ದೇವೆ? ಎಲ್ಲಿ ಹುಡುಕಿದ್ರು ಸಿಗಲ್ಲ. ದೇವರು ನಿನ್ನ ಬಳಿಲಿರುವಾಗ, ದೇವರು ನಿನ್ನ ಹತ್ರ ಇರೋದಾದ್ರೆ ಸಮಸ್ತವು ನಿನ್ನ ಹತ್ರ ಇದೆ ಅಂತ ಅರ್ಥ, ಸಮಸ್ತ ಸಹಾಯ ನಿನ್ನ ಹತ್ರ ಇದೆ ಅಂತ ಅರ್ಥ. ಹಾಗಾಗಿ ಪ್ರಿಯ ದೇವ ಮಗುವೆ, ಆತನ ಬಳಿಯಲ್ಲಿ ನಿಲ್ಲು, ಆತನಿಗಾಗಿ ಜೀವಿಸು, ಆತನಿಗಾಗಿ ನೆಲೆಗೊಳ್ಳು. ಯಾಕಂದ್ರೆ ಆತನ್ನೇ ನಂಬು, ಆತನಿಗಾಗಿಯೇ ನಿಲ್ಲು, ಆತನ ಬಳಿಯಲ್ಲೇ ಹೋಗು, ಆತನ ಬಿಟ್ಟು ಎಲ್ಲಿ ಓಡ್ಬೇಡ, ಎಲ್ಲಿ ಓಡ್ಬೇಡ. ಆತನ ಬಳಿಯಲ್ಲಿ ಕುತ್ಕೋ, ನಿತ್ಕೋ, ಆತನ ಬಳಿಯಲ್ಲಿ ನಿತ್ಕೋ, ಆತನ ಬಳಿಯಲ್ಲಿ ನಿತ್ಕೋ. ಆತನ್ ಕೊಡ್ತಾನೆ, ಆತನ್ ಕೊಡದೇ ಇರುವಂತದ್ದು ಒಂದು ಇಲ್ಲ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಪಾಸ್ಟರ್ ಅವರೇ, ದೇವ್ರು ಎಲ್ಲವನ್ನೂ ಕೊಡ್ತಾರ? ಎರಡು ವಿಷಯ ನಿನ್ ಜೀವನದಲ್ಲಿ ಕೊಡೋದಿಲ್ಲ. ಒಂದು, ಪಾಪ ನಿನ್ ಜೀವನದಲ್ಲಿ ಕೊಡಲ್ಲ. ಎರಡನೇದು, ನಿನಗೆ ಕೇಡಾಗುವಂತ ಸಂಗತಿ ಯಾವುದೇ ಆಗಿದ್ರು ಕೊಡಲ್ಲ. ಅದು ನೀನು ಎಷ್ಟೇ ಇಷ್ಟಪಟ್ಟಿರ್ಬಹುದು, ಅದು ನಿನಗೆ ಇಷ್ಟಪಟ್ಟು ಬಂದಿರಬಹುದು, ಅದನ್ನ ದೇವರು ಕೊಡಬೇಕೆಂಬುದಾಗಿ ಬಯಸಲ್ಲ. ಪಾಪ ಮತ್ತು ನಿನಗೆ ಕೇಡಾಗುವಂತ ಸಂಗತಿಗಳು ಇವುಗಳನ್ನ ಬಿಟ್ಟು ಎಲ್ಲವನ್ನು ದೇವರು ನಿನಗೆ ಕೊಡ್ತಾನೆ. ಎಲ್ಲವೂ ನಿನಗೆ ಬೇಕಾದ ಸಮಸ್ತವು ದೇವರ ಬಳಿಯಲ್ಲಿದೆ. ಬೇರೆಲ್ಲೋ ಅದನ್ನು ಹುಡುಕಬೇಡ, ದೇವರ ಬಳಿಯಲ್ಲೇ ಹುಡುಕು. ದೇವರು ಖಂಡಿತವಾಗ್ಲೂ ನಿನಗೆ ಕೊಟ್ಟೇ ಕೊಡ್ತಾನೆ. ಇದನ್ನ ಮಾತ್ರ ನೀನು ಮರಿಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ವಾಕ್ಯದ ಮುಖಾಂತರ ನಿನ್ನ ಮಕ್ಕಳನ್ನ ನೀನು ಆಲೋಚಿಸಿದ್ದಕ್ಕಾಗಿ, ನಿನ್ನ ಮಕ್ಕಳು ನೀನು ಮಾತಾಡಿದ್ದಕ್ಕಾಗಿ, ನಿನ್ನ ಮಕ್ಕಳು ನೀನು ಎಚ್ಚರಿಸಿದ್ದಕ್ಕಾಗಿ, ನಿನ್ನ ಮಕ್ಕಳನ್ನ ನೀನು ತಾಕಿದ್ದಕ್ಕಾಗಿ ನಾವು ನಿನ್ನನ್ನು ಕೊಂಡಾಡ್ತೇವೆ ದೇವರೇ. ನಿನ್ನ ಮಕ್ಕಳು ನಿನ್ನ ಬಳಿಗೆ ನಿಲ್ಲುವಂತೆ, ನಿನ್ನಿಂದಲೇ ಪಡ್ಕೊಳ್ಳುವಂತೆ, ನಿನ್ನಲ್ಲೇ ನೆಲೆಗೊಳ್ಳುವಂತೆ, ನಿನಗಾಗಿ ಜೀವಿಸುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು. ಯಾವುದೇ ಕೇಡು ಗಂಡಾಂತರಗಳು ಏನೇ ಆಗಿರ್ಬೋದು ದೇವರೇ, ಎಂಥ ಸಿಕ್ಕುಗಳಲ್ಲಿ ಎಂಥ ಇಕ್ಕಟ್ಟುಗಳಲ್ಲಿ ನಿನ್ನ ಮಕ್ಕಳು ಇರಬಹುದು ದೇವರೇ, ಎಲ್ಲವುಗಳಿಂದ ಬಿಡಿಸು ದೇವ. ನಿನ್ನ ಸನ್ನಿಧಿಯಲ್ಲಿ ನಿಲ್ಲಿಸು, ಎಲ್ಲ ಒತ್ತಡಗಳಿಂದ ಬಿಡಿಸು. ನಿನ್ನ ಮಕ್ಕಳು ನಿನ್ನ ಸನ್ನಿಧಿಯಲ್ಲಿ ನಿಂತ್ಕೊಂಡು ನಿನ್ನಿಂದ ಸಹಾಯ ಪಡೆಯುವಂತೆ ನಿನ್ನ ಮಕ್ಕಳಿಗೆ ನೀನು ಸಹಾಯ ಮಾಡು. ಹಾಗೆ ಮಾಡಿದ್ದಕ್ಕಾಗಿ ವಂದಿಸುತ್ತ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.